ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಕೈಹಿಡಿದು ನಡೆಸೆನ್ನನು ಧಾರಾವಾಹಿಯ ಮೂವತ್ತ್ಮೂರನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಕತೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಕಥೆ ಮುಂದಿನ ಭಾಗಕ್ಕೆ ಹೋಗೋಣಲ್ಲ. ಓಹ್ ನೋ! ವಿಶ್ವಾಸ್ ಅಪನಂಬಿಕೆಯಿಂದ ಸಣ್ಣಗೆ ಕಿರುಚಿದ. ಸುಮಂತ್ ಹಾಗೂ ಸುಶಾಂತನಿಗೆ ಕೊಟ್ಟ ಮಾತಿನ ಹಾಗೆ ವಿಶ್ವಾಸ್ ರಾಕಿಯ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಯಲು ತನ್ನ ಕಡೆಯವನೊಬ್ಬನನ್ನು ಬಿಟ್ಟಿದ್ದ. ಅವನು ರಾಕಿಯ ಬಗ್ಗೆ ವಿಚಾರಿಸಲು ಹೋದ ಇಪ್ಪತ್ನಾಲ್ಕು ಗಂಟೆಯೊಳಗೆ ಅಪಘಾತವಾಗಿ ಆಸ್ಪತ್ರೆ ಸೇರಿದ್ದ. ವಿಶ್ವಾಸ್, ಪ್ರಮೋದ್ಗೆ ಆಕ್ಸಿಡೆಂಟ್ ಆಗಿದೆ. ಆಕ್ಸಿಡೆಂಟ್ ಆಗಿರೋ ಜಾಗ ರೀತಿ ನೋಡಿದ್ರೆ ಅದು ಆಕಸ್ಮಿಕ ಅನ್ನಿಸ್ತಿಲ್ಲ, ಬಹುಪಾಲು ಪೂರ್ವ ನಿಯೋಜಿತ ಅನ್ನಿಸ್ತಾ ಇದೆ. ಅವನ ಸಹವರ್ತಿಯೊಬ್ಬನೊಬ್ಬ ವಿಶ್ವಾಸನಿಗೆ ಸುದ್ದಿ ಮುಟ್ಟಿಸಿದ್ದ. ವಿಶ್ವಾಸನ ಸಹಾಯಕನಾಗಿದ್ದ ಪ್ರಮೋದ್ ಪತ್ರಿಕಾ ವರದಿಗಾರರಂತೆ ಕಾಲೇಜಿನ ಬಳಿ ಹೋಗಿ ಸಣ್ಣದಾಗಿ ರಾಕಿಯ ಬಗ್ಗೆ ತನಿಖೆ ಶುರು ಮಾಡಿದ್ದ ಅಷ್ಟೇ. ರಾಕಿಯ ಅನುಯಾಯಿಗಳು ಅವನ ಬೈಕ್ಗೆ ಅಪಘಾತ ಮಾಡಿಸಿ ಆಸ್ಪತ್ರೆಯ ದಾರಿ ತೋರಿಸಿದ್ದರು. ರಾಕಿ ವಿಷಯ ನಾವು ಅಂದುಕೊಂಡ ಹಾಗೆ ಸುಲಭ ಇಲ್ಲ. ಅವನ ಕಬಂಧ ಬಾಹುಗಳು ಎಲ್ಲೆಲ್ಲಿ ಚಾಚಿದೆಯೋ ಗೊತ್ತಾಗ್ತಾ ಇಲ್ಲ. ನನ್ನ ಸಿಕ್ಸ್ತ್ ಸೆನ್ಸ್ ಹೇಳ್ತಾ ಇದೆ, ರಾಕಿ ಆಸ್ಟ್ರೇಲಿಯಾದಲ್ಲಿಲ್ಲ, ಇಲ್ಲೇ ಎಲ್ಲೋ ನಮ್ಮ ಸುತ್ತಮುತ್ತದಲ್ಲೇ ಇದ್ದಾನೆ. ಜೊತೆಗೆ ಅಣ್ಣಯ್ಯನಿಗೂ ರಾಕಿಗೂ ಏನೋ ಬಲವಾದ ಸಂಬಂಧ ಇದೆ ಅನಿಸುತ್ತೆ, ಚಿಂತೆಯಿಂದ ಹಣೆ ನೀವುತ್ತಾ ಹೇಳಿದ ವಿಶ್ವಾಸ್. ಅವನ ಮಾತು ಕೇಳುತ್ತಾ ಇದ್ದ ಸುಮಂತ್ ಹಾಗೂ ಸುಶಾಂತ್ ಇಬ್ಬರಿಗೂ ವಿಶ್ವಾಸ್ನ ಆತಂಕ ನೋಡಿ ಸಮಸ್ಯೆಯ ತೀವ್ರತೆ ಅರ್ಥವಾಗುತ್ತಿತ್ತು. ತಮ್ಮನ್ನು ಸುತ್ತುವರೆದಿರುವುದು ಸಾಮಾನ್ಯವಾದ ಜಾಲವಲ್ಲ, ಅಸಾಮಾನ್ಯವಾದ ವಿಷವ್ಯೂಹ ಎಂಬುದು ಇಬ್ಬರಿಗೂ ಅರಿವಿಗೆ ಬಂದಿತ್ತು. ಛೇ, ನಮ್ಮಿಂದ ನಿಮ್ಮ ಹುಡುಗ ಪ್ರಮೋದ್ ಅಪಾಯಕ್ಕೆ ಸಿಕ್ಕಾಕೊಂಡಲ್ಲ. ಒಂದು ಸಾರಿ ಅವರನ್ನು ನೋಡಿಬಿಟ್ಟು ಕ್ಷಮೆ ಕೇಳಬೇಕು. ವಿಶ್ವಾಸ್, ಅವರು ಯಾವ ಹಾಸ್ಪಿಟ್ಲಲ್ಲಿದ್ದಾರೆ ಎಂದು ಎಂದನು ಸುಮಂತ್ ಬೇಸರದಿಂದ. ತಮ್ಮ ಕೌಟುಂಬಿಕ ಸಮಸ್ಯೆ ಇತರರಿಗೂ ಉಪದ್ರವ ಕೊಡುತ್ತಿರುವುದು ಅವನ ಬೇಸರಕ್ಕೆ ಕಾರಣವಾಗಿತ್ತು. ನೋ ನೋ, ನೀವು ಈ ಪಿಕ್ಚರ್ನಲ್ಲಿ ಕಾಣಿಸ್ಕೋಬಾರ್ದು ಸುಮಂತ್. ನೀವು ಆಸ್ಪತ್ರೆ ಕಡೆಗೆ ತಲೆ ಕೂಡ ಹಾಕಬೇಡಿ. ನಾನು ಕೂಡ ಹೋಗಲ್ಲ. ರಾಖಿ ಕಡೆಯವರು ಪ್ರಮೋದ್ ಮೇಲೆ ಗಮನ ಇಟ್ಟಿರ್ಬೋದು, ಸೊ ನೀವು ಕಾಣಿಸ್ಕೊಳ್ಳೋದು ಸೇಫ್ ಅಲ್ಲ. ಅವರ ಫ್ಯಾಮಿಲಿಯವರು ಪ್ರಮೋದ್ನನ್ನು ನೋಡ್ಕೊಳ್ತಾರೆ, ಅದಕ್ಕೆ ಬೇಕಾಗಿರೋ ವ್ಯವಸ್ಥೆ ಎಲ್ಲ ಆಗುತ್ತೆ, don't worry ಎಂದು ಸಮಾಧಾನಿಸಿದನು. ವಿಶ್ವಾಸ್ನ ತಲೆಯಲ್ಲಿ ಮುಂದಿನ ನಡೆ ರೂಪುಗೊಳ್ಳುತ್ತಿತ್ತು. ಬಾಸ್, ಕಾಲೇಜ್ ಹತ್ರ ಯಾರೋ ಪೇಪರ್ನವರು ರಾಖಿ ಬಗ್ಗೆ ವಿಚಾರಿಸ್ಕೊಂಡು ಬಂದಿದ್ದರು. ಅಣ್ಣಯ್ಯನ ಅನುವರ್ತಿ ಅಣ್ಣಯ್ಯನಿಗೆ ವಿಷಯ ಮುಟ್ಟಿಸುತ್ತಿದ್ದ. ರಾಖಿ ಬಗ್ಗೆನಾ? ವಿಚಾರಿಸ್ಕೊಂಡವನ್ನ ಹಿಡಿದು ನಿಮ್ಮ ವಶದಲ್ಲೇ ಇಟ್ಕೊಂಡಿರಿ. ಅದು ಯಾರಿಗೆ ರಾಖಿ ಬಗ್ಗೆ ಇನ್ಫಾರ್ಮೇಷನ್ ಬೇಕೋ ನಾನು ತಿಳ್ಕೋಬೇಕು, ಸಣ್ಣ ಕುತೂಹಲದೊಂದಿಗೆ ಹೇಳಿದ ಅಣ್ಣಯ್ಯ. ಅಣ್ಣ, ಅದು ಎಂದು ರಾಗ ಎಳೆಯುತ್ತಿದ್ದನ ದನಿ ಕೇಳಿ ಅಣ್ಣಯ್ಯನ ತಾಳ್ಮೆ ಸತ್ತಿತ್ತು. ಏನು ಹೇಳಬೇಕು ಅಂತಿದೆಯೋ ಅದನ್ನು ಸರಿಯಾಗಿ ಬೊಗಳು, ಸುಮ್ಮನೆ ಕಾಲ ಕಳಿಬೇಡ, ನಂಗಿನ್ನೂ ಸಾವಿರ ಕೆಲಸಗಳಿದೆ ರೇಗಿದ ಅಣ್ಣಯ್ಯನ ದನಿಗೆ ಬೆದರಿದ ಚೇಲ, ಅಣ್ಣ ಅದವನನ್ನು ಆಸ್ಪತ್ರೆ ಸೇರೋ ಹಂಗೆ ಮಾಡಿಬಿಟ್ಟಿದ್ದೀವಿ ಎಂದ ಸಣ್ಣದಾದ ದನಿಯಲ್ಲಿ. ಎಷ್ಟು ಸಾರಿ ಹೇಳಿದ್ದೀನಿ ನಾನು, ನಿಮ್ಮ ಸ್ವಂತ ಬುದ್ಧಿ ಉಪಯೋಗಿಸಿ ಹೋಗಬೇಡಿ ಅಂತ, ಏನೇ ಮಾಡೋದಿದ್ರೂ ನನಗೆ ಹೇಳಿ ಮಾಡಿ ಅಂತ. ಅಣ್ಣಯ್ಯನ ಕೋಪ ಮುಗಿಲು ಮುಟ್ಟಿತ್ತು. ಹೋಗಲಿ, ಅವನ ಮೇಲೆ ಒಂದು ಕಣ್ಣಿಟ್ಟಿರಿ, ಅವನನ್ನು ನೋಡೋಕೆ ಬಂದು ಹೋಗೋರ ಬಗ್ಗೆ ಗಮನ ಇರಲಿ, ಬರೀ ಗಮನ ಇಡಿ ಸಾಕು, ಮತ್ತೆ ನಿಮ್ಮ ಅತಿ ಬುದ್ಧಿವಂತಿಕೆ ಉಪಯೋಗಿಸಿ ಬೇರೇನೂ ಕೆಲಸ ಮಾಡಬೇಡಿ ತನ್ನ ಅನುಚರರಿಗೆ ಆಜ್ಞೆ ಮಾಡಿ ಸಿಟ್ಟಿನಿಂದ ಫೋನ್ ಕುಕ್ಕಿದ ಅಣ್ಣಯ್ಯ. ಇತ್ತ ಬೃಂದಾವನದಲ್ಲಿ ಅರುಣನ ಕಣ್ಣಲ್ಲಿ ಕಂಡ ನಂಬಿಕೆಯ ಬೆಳಕು ಸರಯುವಿಗೆ ತನ್ನ ನಡೆಯ ಕುರಿತು ಭರವಸೆ ಮೂಡಿಸಿತ್ತು. ನಿಜವಾಗ್ಲೂ ನನ್ನ ಪ್ರೀತಿಸ್ತೀರಾ ಅಥವಾ ನನ್ನ ಅಸಹಾಯಕತೆನ ದುರುಪಯೋಗ ಮಾಡ್ಕೊಳ್ತಾ ಇದ್ದೀರಾ? ಸರಯು ಮತ್ತೆ ಅರುಣನನ್ನು ಪರೀಕ್ಷೆಗೊಡ್ಡಿದ್ದಳು. ಯಾಕಿಷ್ಟು ಅನುಮಾನ ಸರಯು? ಅರುಣನ ಮಾತಲ್ಲಿ ನಿಸ್ಸಹಾಯಕತೆ ಇತ್ತು. ನಿನ್ನ ಹೇಗೆ ನಂಬಿಸ್ಬೇಕು ಹೇಳು ಎನ್ನುತ್ತಾ ಅವಳ ಎರಡೂ ಅಂಗೈಗಳನ್ನು ತನ್ನ ಅಂಗೈನಲ್ಲಿ ಬಂಧಿಸಿದನು. ತಪ್ಪು ತಿಳ್ಕೊಬೇಡಿ ಅರುಣ್, ನಾನು ಮೊದಲಿಂದನೂ ಕಷ್ಟವನ್ನೇ ನೋಡಿ ಬೆಳೆದಿರೋಳು. ನನಗೆ ಅಂತ ಯಾವ ಹೃದಯನೂ ಮಿಡ್ದಿಲ್ಲ. ಹಾಗಾಗಿ ನಿಮ್ಮ ಪ್ರೀತಿ ಪಡೆಯುವಷ್ಟು ಅದೃಷ್ಟ ನಿಜವಾಗ್ಲೂ ನನಗೆ ಒಲ್ದು ಬಂದಿದೆಯಾ ಅಂತ ಅನುಮಾನ ನನಗೆ ಎಂದಳು ಸಣ್ಣ ದನಿಯಲ್ಲಿ. ನಿಜವಾಗ್ಲೂ ನಾನು ನಿನ್ನನ್ನು ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ ಸರಿಯು, ನೀನು ಕೂಡ ನನ್ನ ಪ್ರೀತಿಸ್ತೀಯ ಅಲ್ವಾ ಎಂದವನ ಮಾತಿಗೆ ನಸುನಾಚಿಕೆಯೇ ಉತ್ತರವಾಯಿತು. ಅವಳನ್ನು ಬಳಸಲು ಹೊರಟವನನ್ನು ತಡೆದ ಸರಯು, ನೋಡಿ, ನಾನು ಅಜ್ಜಿ ಕೈ ಕೆಳಗೆ ಬೆಳೆದೋಳು, ಮದುವೆ ಆಗೋವರೆಗೂ ಈ ರೀತಿ ಸಲಿಗೆ ನನಗೆ ಸರಿ ಅನಿಸೋಲ್ಲ. ಮತ್ತು ನಾವಿಬ್ಬರು ಬೇರೆಯವ್ರ ಕಣ್ಣಿಗೆ ಜೊತೆ ಜೊತೆಯಾಗಿ ಬೀಳೋದು, ಮತ್ತು ಅವರೆಲ್ಲ ನಮ್ಮ ಬಗ್ಗೆ ಕಥೆ ಕಟ್ಟೋದು ಇದೆಲ್ಲ ಚೆನ್ನಾಗಿರಲ್ಲ ಎಂದವಳು ಅರುಣನ ಮುಖ ನೋಡಿ, ನೀವು ನನ್ನ ತಪ್ಪು ತಿಳ್ಕೊಳ್ಳಲ್ಲ ಅಂದ್ಕೊಳ್ತೀನಿ ಎಂದಳು. ಸ್ವಲ್ಪ ಪೆಚ್ಚಾದ ಅರುಣ್ ತಕ್ಷಣವೇ ಚೇತರಿಸಿಕೊಂಡು, ಖಂಡಿತ ತಪ್ಪು ತಿಳಿಯೋಲ್ಲ, ನನಗೆ ಯಾವ ಬೇಜಾರೂ ಇಲ್ಲ, ನಾನು ನಿನ್ನನ್ನು ಇಷ್ಟಪಡೋದೇ ಈ ಕಾರಣಕ್ಕೆ, ನೀನು ಎಲ್ಲರಿಗಿಂತ ಡಿಫ್ರೆಂಟ್, I like it ಎನ್ನುತ್ತಾ ಎರಡು ಹೆಜ್ಜೆ ಹಿಂದೆ ಸರಿದ. ಇನ್ನು ನೀನು ಊರಿಗೆ ಹೊರಡು ಸುಮಂತ್, ರಾಯರನ್ನು ಕೂಡ ನಿನ್ನ ಜೊತೆಗೆ ಕರ್ಕೊಂಡು ಹೋಗು ಎಂದ ವಿಶ್ವಾಸ್ ಮಾಯಾಳಿಗೆ ನಂಬಿಕೆ ಬರುವಂತೆ ಏನೇನು ಹೇಳಬೇಕೆಂಬುದನ್ನು ಸುಮಂತನಿಗೆ ತಿಳಿಸಿ ಹೇಳಿದ. ಮುಂದಿನ ನಡೆಯ ರೂಪುರೇಷೆಯನ್ನು ಸಹೋದರರಿಬ್ಬರ ಜೊತೆ ಕುಳಿತು ಚರ್ಚಿಸಿದ ವಿಶ್ವಾಸ್. ಓಹ್, ನಿಮ್ಗೆ ಹೇಳೋದೇ ಮರ್ತುಬಿಟ್ಟೆ, ಆಸ್ಪತ್ರೆಯಲ್ಲಿ ಇದ್ದ ಪೊನ್ನಿ ಮತ್ತು ಸುಬ್ಬಯ್ಯ ಕಾಣಿಸ್ತಾ ಇಲ್ಲ. ನೀವು ಊರಿಗೆ ಹೋದ ಮಾರನೇ ದಿನವೇ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡಿ, ಅದು ನಿಮ್ಮ ಸೇಫ್ಟಿಗೆ. ಕಂಪ್ಲೇಂಟ್ ಕೊಡೋದಕ್ಕೂ ಮುಂಚೆ ಆಸ್ಪತ್ರೆಗೆ ಹೋಗ್ಬಿಟ್ಟು ಪೂರ್ತಿ ವಿಷಯ ತಿಳ್ಕೊಂಡು ಆಮೇಲೆ ಕಂಪ್ಲೇಂಟ್ ಕೊಡಿ ಎಂದನು ವಿಶ್ವಾಸ್. ಓ, ಎಲ್ಲಿ ಹೋದರು ಅವರಿಬ್ಬರು? ಇದೇನಾದರೂ ನಮ್ಮ ವಿರುದ್ಧದ ಸಂಚಾ? ಮತ್ತೇನಾದರೂ ಪ್ಲ್ಯಾನ್ ಮಾಡಿದಾರಾ ಮಾಯಾ ಮತ್ತು ಅಣ್ಣಯ್ಯ? ಅವರಿಬ್ಬರು ಮಿಸ್ಸಿಂಗಿಗೂ ನಮಗೂ ಏನಾದರೂ ಲಿಂಕ್ ಮಾಡಿ ಹಾಕ್ಬಿಡ್ತಾರೋ ಏನೋ ಎಂದನು ಸುಮಂತ್ ಆತಂಕದಿಂದ. ಪ್ಲ್ಯಾನ್ ಮಾಡಿರೋದು ನಿಜ, ಆದರೆ ನಿಮ್ಮ ವಿರುದ್ಧ ಅಲ್ಲ. ಮತ್ತು ಇದರಲ್ಲಿ ಮಾಯಾ ಪಾತ್ರ ಏನೂ ಇಲ್ಲ. ಉಳಿದ ವಿಷಯಗಳು ಸಮಯ ಬಂದಾಗ ನಿಮಗೆ ತಿಳಿಯುತ್ತೆ ಎಂದ ವಿಶ್ವಾಸ್ ಏನನ್ನೋ ಯೋಚಿಸುತ್ತಾ. ಅವನ ಮಾತುಗಳು ಸಹೋದರರಿಬ್ಬರನ್ನು ಚಿಂತೆಗೆ ದೂಡಿತ್ತು. ವಿಶ್ವಾಸನ ಆಣತಿಯಂತೆ ಸಂಗ್ರಹಗೊಂಡ ಜೆಸ್ಸಿಯ ಹಾಸ್ಟೆಲ್ ರೂಮ್ಮೇಟ್ ಜ್ಯೋತಿ ಹಾಗೂ ಪೂರ್ಣಿಮಾ ಅವರಿಗೆ ಸಂಬಂಧಿಸಿದ ಪೂರ್ತಿ ವಿಷಯಗಳು ವಿಶ್ವಾಸನ ಲ್ಯಾಪ್ಟಾಪ್ ಒಳಗೆ ಭದ್ರವಾಗಿ ಬಂದು ಕುಳಿತಿತ್ತು. ಲಕ್ಷ್ಮಿ, ನಾನು ಸರಿಯೂ ಹತ್ರ ಮಾತಾಡಿದ್ದೀನಿ. ಏನೋ ಸ್ವಲ್ಪ ಬೇಜಾರಾಗಿತ್ತಂತೆ, ಹಾಗಾಗಿ ಮಗು ಮೇಲೆ ರೇಗಿದ್ದಾಳೆ ಅಷ್ಟೆ. ನಾನು ಚೆನ್ನಾಗಿ ಬುದ್ಧಿ ಹೇಳಿದ್ದೀನಿ, ತಪ್ಪಾಯಿತು ಅಂತ ಕಾಲಿಗೆ ಬಿದ್ದುಬಿಟ್ಲು. ಇನ್ಮೇಲೆ ಈ ರೀತಿ ಮಾಡಲ್ಲ ಅಂತ ಹೇಳಿದಾಳೆ. ಸೊ ನೀನು ರಾಯರಿಗಾಗಲಿ ಸುಮಂತನಿಗಾಗಲಿ ಏನೂ ಹೇಳೋಕ್ಕೆ ಹೋಗಬೇಡ, ಪಾಪ ಅವ್ರ ಟೆನ್ಷನ್ನೇ ಅವ್ರಿಗೆ ಹೆಚ್ಚಾಗಿದೆ ಎಂದನು ಅರುಣ್. ಸರಿ ಅರುಣ್, ನೀವು ಹೇಳಿದ ಹಾಗೆ ಆಗಲಿ. ಆದರೆ ಅಪ್ಪು ಮೇಲೆ ಮಾತ್ರ ನಾನು ಒಂದು ಕಣ್ಣು ಇಟ್ಟೇ ಇರ್ತೀನಿ. ಅವಳೇನಾದರೂ ಅಪ್ಪುಗೆ ತೊಂದರೆ ಮಾಡಿದ್ರೆ ನಾನು ಸುಮ್ಮನಿರಲ್ಲ. ಈಗೀಗ ಸರಿ ಹೋಗ್ತಾ ಇದ್ದಾನೆ ಅಪ್ಪು, ಮತ್ತೆ ಇವಳಿಂದಾಗಿ ಏನಾದರೂ ಆದರೆ ಕಷ್ಟ ಅಲ್ವಾ ಅರುಣ್ ಎಂದಳು ಲಕ್ಷ್ಮಿ. ಸರಯುವಿನಿಂದ ಅಪ್ಪುವನ್ನು ಮತ್ತೆ ತನ್ನ ವಶಕ್ಕೆ ತೆಗೆದುಕೊಳ್ಳಬಹುದು ಎಂದು ಯೋಚಿಸಿದ್ದ ಅರುಣನ ಮುಖ ಗಂಟಾಯಿತು. ಆ ಕೋಪ ದನಿಯಲ್ಲೂ ಕಂಡಿತು. ಸರಿ ಸರಿ ಎಂದು ಕಾಲನ್ನು ಅಪ್ಪಳಿಸುತ್ತಾ ಹೊರಗೆ ಹೊರಟನು. ಹಲೋ ಮಾಯಾ, ಹೇಗಿದೀಯಾ? ಸುಮಂತ್ ತನ್ನ ಫೋನಿನಿಂದ ಮಾಯಾಳಿಗೆ ಕರೆ ಮಾಡಿದ್ದ. ಸುಮಂತ್, ಅತ್ತೆ ಹೇಗಿದ್ದಾರೆ? ಸಾರಿ ಸುಮಂತ್, ಅವತ್ತು ನೀನು ಫೋನ್ ಮಾಡಿದಾಗ ನಂಗೆ ಗೊತ್ತಾಗಲೇ ಇಲ್ಲ. ಫೋನ್ ಸೈಲೆಂಟಲ್ಲಿತ್ತು, ಮತ್ತು ನಾನು ಕೂಡ ಮಲಗಿಬಿಟ್ಟಿದ್ದೆ. ಆಮೇಲೆ ನಿನ್ನ ನಂಬರ್ಗೆ ಕಾಲ್ ಮಾಡಿದಾಗ ಗೊತ್ತಾಯಿತು ನಿನ್ನ ಫೋನ್ ಮಿಸ್ ಆಗಿದೆ ಅಂತ. ಮತ್ತು ಹಳೆ ನಂಬರ್ನಿಂದಾನೇ ಕಾಲ್ ಮಾಡಿದೀಯಾ ಎಂದು ಒಂದೇ ಉಸಿರಲ್ಲಿ ಮಾತನಾಡಿದಳು ಮಾಯಾ. ಹ್ಞೂ, ಫೋನು ಕಳೆದು ಹೋಗಿತ್ತು, ಮತ್ತೆ ಸಿಕ್ತು. ನಾನು ಅರ್ಜೆಂಟಲ್ಲಿ ಫೋನ್ನ ಹೋಟ್ಲಲ್ಲಿ ಬಿಟ್ಟು ಹೋಗ್ಬಿಟ್ಟಿದ್ದೆ. ಪಾಪ ಸಿಕ್ಕೋರು ಅದೇ ಹೋಟೆಲ್ ಓನರ್ ಕೈಲಿ ಕೊಟ್ಟು ಹೋಗಿದ್ರು. ವಿಶ್ವಾಸ್ ಹೇಳಿದಂತೆಯೇ ಬೆಂಗಳೂರಿನಲ್ಲಿ ತನ್ನದೇ ಸಹೋದ್ಯೋಗಿಯ ಕೈಲಿ ತಾನಾಗಿಯೇ ಫೋನು ಕೊಟ್ಟಿದ್ದನ್ನು ಮರೆಮಾಚಿ ಹೊಸ ಕತೆ ಕಟ್ಟಿ ಹೇಳಿದ ಸುಮಂತ್. ಓಹ್ ಹೌದಾ, ಅದಿರಲಿ, ಅತ್ತೆ ಹೇಗಿದ್ದಾರೆ? ಡಾಕ್ಟ್ರ್ ಏನು ಹೇಳಿದ್ರು? ನೀವೆಲ್ಲ ಯಾವಾಗ ವಾಪಸ್ ಬರ್ತೀರಾ? ಕುತೂಹಲ ಮತ್ತು ಆತಂಕ ಭರಿತ ದನಿಯಲ್ಲಿ ಕೇಳಿದ ಮಾಯಾಳಿಗೆ, ಈಗ ಹೊರಟಿದ್ದೀವಿ, ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ನೀನು ಹೇಳೋದೇನೂ ಸರಿಯಾಗಿ ಕೇಳಿಸ್ತಾ ಇಲ್ಲ. ಅಲ್ಲಿಗೆ ಬಂದು ಎಲ್ಲ ವಿಷಯ ತಿಳಿಸ್ತೀನಿ ಎಂದುತ್ತರಿಸಿದ ಸುಮಂತ್. ವಿಶ್ವಾಸ್ ಹೇಳಿದಂತೆಯೇ ಮಾಯಾಳ ಬಳಿ ನಡೆದುಕೊಳ್ಳುತ್ತಿದ್ದ ಸುಮಂತ್. ಅವರ ಮುಂದಿನ ಗುರಿ ಗಿರಿಜಮ್ಮನನ್ನು ಅವರ ಕಣ್ಣಿಂದ ಮರೆಯಾಗಿ ಇರಿಸುವುದು. ಯಾವ ವಿಷಯಗಳೂ ಅವರಿಗೆ ತಿಳಿಯದೇ ಇದ್ದರೆ ಅಣ್ಣಯ್ಯನ ಚಡಪಡಿಕೆ ಹೆಚ್ಚಾಗಿ ಅಖಾಡಕ್ಕೆ ಅವನೇ ಇಳಿಯುತ್ತಾನೆ ಎಂಬ ನಿರೀಕ್ಷೆ ವಿಶ್ವಾಸನದ್ದು. ಸರಯು, ನಾವು ಅಂದ್ಕೊಂಡ ಹಾಗೆ ಎಲ್ಲ ನಡೀತಿದೆ ತಾನೆ? ವಿಶ್ವಾಸ್ ಮತ್ತೊಮ್ಮೆ ಸರಿಯುವಿನಲ್ಲಿ ಖಚಿತಪಡಿಸಿಕೊಳ್ಳುತ್ತಿದ್ದ. ಹ್ಞೂ, ಎಲ್ಲ ಸರಿಯಾಗಿದೆ ಎಂದಳು ಸರಯು ವಿಶ್ವಾಸದಿಂದ. ಅರುಣನಿಗೆ ಅನುಮಾನ ಬಂದಿಲ್ಲ ತಾನೇ? ವಿಶ್ವಾಸ್ ಕೌತುಕಭರಿತ ದನಿಯಲ್ಲಿ ಕೇಳಿದ. ಅವನ ನಡವಳಿಕೆ ನೋಡಿದ್ರೆ ಅನುಮಾನ ಬಂದಿಲ್ಲ ಅನಿಸುತ್ತೆ, ಆದರೂ ಗುಳ್ಳೆ ನರಿಯಂಥೋನು, ಹೇಳೋಕ್ಕಾಗಲ್ಲ ಎಂದಳು ಸರಿಯೋ ಅನುಮಾನದಿಂದ. ಹ್ಞೂ ಸರಿ, ನೀನು ಯಾವುದೇ ಕಾರಣಕ್ಕೂ ಒಂದು ಪ್ಲ್ಯಾನ್ ಬಗ್ಗೆ ಕೇಳಬೇಡ, ಈ ಆಸ್ತಿ ಅಥವಾ ಮನೆಯವ್ರ ಬಗ್ಗೆ ಮಾತಾಡಬೇಡ. ಹಾಗಂತ ಅವನೇನಾದರೂ ಹೇಳಿದ್ರೆ ತೀರಾ ಆಸಕ್ತಿ ಇಲ್ಲದೆ ಹಾಗೂ ಇರಬೇಡ. ನಿನಗೆ ನಿಮ್ಮ ಬದುಕಷ್ಟೇ ಮುಖ್ಯ ಅನ್ನೋ ಹಾಗಿರು. ವಿಶ್ವಾಸ್ ಸರಿಯುಳಿಗೆ ಅವಳು ನಡೆದುಕೊಳ್ಳಬೇಕಾದ ರೀತಿಯನ್ನು ವಿವರಿಸುತ್ತಿದ್ದ. ಸರಿ ವಿಶ್ವಾಸ್, ನೀವು ಯೋಚನೆ ಮಾಡಬೇಡಿ, ನಾನು ಸರಿಯಾಗಿ ನಿಭಾಯಿಸ್ತೀನಿ ಎಂದಳು ದೃಢ ಮನಸ್ಸಿನ ಬೆಡಗಿ. ಅವರ ಬಗ್ಗೆ ತಿಳಿಯಲು ಸರಿಯುವಿನ ಸಹಾಯ ಪಡೆದಿರುವುದರಿಂದ ವಿಶ್ವಾಸನಿಗೆ ಒಂದು ರೀತಿಯ ಅಪರಾಧಿ ಭಾವ ಕಾಡುತ್ತಿತ್ತು. ಹುಲ್ಲೆಯಂಥ ಹುಡುಗಿಯನ್ನು ಹುಲಿಯ ಬಾಯಿಗೆ ನೂಕುತ್ತಿರುವನೇ ಎಂಬ ಚಿಂತೆ ಬಾಧಿಸುತ್ತಿತ್ತು. ಅಣ್ಣಯ್ಯನ ಬಗ್ಗೆ ಬೇರೆ ಎಲ್ಲೂ ಸುಳಿವು ಸಿಗದ ಕಾರಣ ಈ ಮಾರ್ಗ ಹಿಡಿದಿದ್ದ. ಅದೇ ವೇಳೆಯಲ್ಲಿ ಇನ್ನೊಂದು ಕಡೆ, ಎಲ್ಲ ಸರಿಯಾಗಿದೆಯಾ ಅರುಣ್ ಎಂದು ಅಣ್ಣಯ್ಯ ಅರುಣನಲ್ಲಿ ಖಚಿತಪಡಿಸಿಕೊಳ್ಳುತ್ತಿದ್ದ. ಹ್ಞೂ, ಎಲ್ಲ ಸರಿಯಾಗಿದೆ ಎಂದ ಅರುಣ್ ವಿಶ್ವಾಸದಿಂದ. ಸರಿಯುಗೆ ನಿನ್ನ ಮೇಲೆ ಅನುಮಾನ ಏನೂ ಇಲ್ವಾ? ಪದೇ ಪದೇ ಅದೇ ವಿಷಯದಲ್ಲಿ ಅಣ್ಣಯ್ಯ ಅನುಮಾನಗೊಳ್ಳುತ್ತಿದ್ದ. ಇಲ್ಲ ಇಲ್ಲ, ಮುಗ್ಧ ಹುಡುಗಿ ಅವಳು. ನನ್ನ ಪ್ರೀತಿ ಜಾಲದಲ್ಲಿ ಚೆನ್ನಾಗಿ ಬಂಧಿಸ್ಬಿಟ್ಟಿದ್ದೀನಿ. ಮದುವೆ ಆಸೆ ತೋರಿಸಿದ್ದೀನಿ, ಖಂಡಿತ ನಾವು ಹೇಳ್ದಾಗೆ ಕೇಳ್ತಾಳೆ. ಅರುಣನ ಆತ್ಮವಿಶ್ವಾಸ ಬೆಟ್ಟದಷ್ಟಿತ್ತು. ಸರಯು ಎಂಥ ಗಟ್ಟಿಗಿತ್ತಿ ಎಂಬುದನ್ನು ಅಂದಾಜಿಸಲು ಸೋತಿದ್ದ. ರಾಯರಿಗೆ ಹತ್ತಿರವಾಗಿದ್ದರೂ ಮಾಯಾಳಿಂದ ಅವರಿಗೆ ಬೇಕಾದ ಕೆಲಸಗಳೆಲ್ಲವನ್ನೂ ಮಾಡಿಸಿಕೊಳ್ಳಲು ಆಗಿರಲಿಲ್ಲ. ಆತ್ಮೀಯತೆಯ ಪರದೆಯೊಳಗೆ ಇದ್ದರೂ ಅವರಿಗೆ ಬೇಕಾದ ಒಳಗುಟ್ಟುಗಳು ತಿಳಿದಿರಲಿಲ್ಲ. ಸರಯು ಬಂದ ಕೆಲವೇ ದಿನಗಳಲ್ಲಿ ರಾಯರ ಪ್ರೀತಿಗೆ ಪಾತ್ರಳಾಗಿದ್ದು, ಸುಮಂತ್ ಕೂಡ ಅವಳತ್ತ ಆಶ್ ಆಕರ್ಷಿತನಾಗಿರುವುದನ್ನು ಕಂಡು ಅರುಣ್ ಅವಳನ್ನು ತಮ್ಮತ್ತ ಸೆಳೆದರೆ ಕೆಲಸ ಸಾಧಿಸಿಕೊಳ್ಳುವುದು ಸುಲಭವಾಗಬಹುದು ಎಂದು ಅಂದಾಜಿಸಿದ್ದ. ಆದರೆ ಅವಳು ತಮ್ಮ ಗಾಳಕ್ಕೆ ಬೀಳುವಳೋ ಇಲ್ಲವೋ ಎಂಬ ಅನುಮಾನದಲ್ಲಿ ಇದ್ದವನಿಗೆ ಅವಳ ನಡೆ ಅವಕಾಶ ಒದಗಿಸಿತ್ತು. ಮೊದಲ ಬಾರಿ ಅವಳನ್ನು ಕಂಡಾಗಿನಿಂದಲೂ ಮೋಹಿಸಿದ್ದ ಅವಳ ಸೌಂದರ್ಯವನ್ನು. ಪ್ರೀತಿಯ ನೆಪದಲ್ಲಿ ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ನಡೆಯಬಹುದು ಎಂದುಕೊಂಡ ಅರುಣನ ಆಸೆಗೆ ಅವನನ್ನು ಹತ್ತಿರ ಬರಗೊಡದೆ ಸರಯು ತಣ್ಣೀರೆರಚಿದ್ದಳು. ಸ್ವಲ್ಪ ನಿರಾಸೆಯಾದರೂ ಒಂದಲ್ಲ ಒಂದು ದಿನ ಅವಳು ತನಗೆ ಸಿಕ್ಕೇ ಸಿಗುವಳು ಎಂಬ ಭರವಸೆಯಲ್ಲಿದ್ದ ಅರುಣ.
ಕಣ್ಣು ಕಟ್ಟಿ ಆಡುತ್ತಿರುವ ಆಟದಲ್ಲಿ ಸರಯು ಬಲಿಯಾಗುವಳೋ ಅಥವಾ ಬಲಿ ಹಾಕುವಳೋ ವಿಧಿಯೇ ಬಲ್ಲ. ನಾನು ಕ್ಲಾರಾ ಅಂತ, ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಿತ್ತು. ಯಾವುದೇ ಹೊಸ ಪಾತ್ರ? ಯೋಚಿಸ್ತಾ ಇರಿ ಮುಂದಿನ ಸಂಚಿಕೆವರೆಗೆ. ಹೊಸ ಪಾತ್ರದ ರಂಗಪ್ರವೇಶ ಆಗಿದೆ. ಕತೆಗೆ ತಿರುವು ಈ ಪಾತ್ರದ ಮೂಲಕ ಸಿಗಬಹುದೇ? ನೋಡೋಣ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನೀವು ಮೊದಲ ಬಾರಿ ನಮ್ಮ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.